ಹಾಂ, ನಮ್ಮ ಅಪ್ಪ ಮಾಡಿಬಿಟ್ಟಾನೆ, ಅವನ ಹೆಸ್ರಿಗೆ ಹೋದಾಗ ಇನ್ನು ಬರೀಕಿಲ್ಲ ಅಂದ್ಬಿಟ್ಟದ್ದೆ.
ಅದಕ್ಕೆ ಅವಾಗ ತಪ್ಪಿಸ್ಕೊ ಹೋದ್ರು. ಇವ್ರು ಮನೆ ಒಳಗಡೆನೇ ಇದ್ರಲ್ಲ, ಅಣ್ಣನಿಗೆ ಹೊಡೆದು ಸ್ಪಾಟಲ್ಲೇ ಮೊದಲು ಈ ತುಟಿ ಬಾಯಿ ಇಲ್ಲಿಂದ ಇಲ್ಲಿಗೆ ಐದು ಇಂಚಷ್ಟು ಹೊಡೆದಿದ್ದಾರೆ ಬಾಯಿ ಭಾಗಕ್ಕೆ. ಅಲ್ಲಿ ತಪ್ಪಿಸ್ಕೊಂಡಾಗ ತಲೆ ಚಿಪ್ಪು ಆರೋಗಂಗೆ ಹೊಡೆದಿದ್ದಾರೆ.
ಆಗ ಫೋನಲ್ಲಿ ಆ ಕತ್ಲೆ ಫೋನ್ ಆನ್ ಮಾಡಿಬಿಟ್ಟಿದೆ. ಅಲ್ಲಿಗೆ ಎರಡೇಟು, ಇಲ್ಲಿಗೆ ಎರಡೇಟು, ಇಲ್ಲಿಗೆ ಒಂದೇಟು. ಕಿರ್ಚಬೇಡ, ಕಿರ್ಚಿದ್ರೆ ಸಾಯ್ತ. ಕದ ತಕ್ಕಂದ ಹೋದ. ನಾನು ಈಚೆ ಬರೋದಕ್ಕೆ ಸ್ಕೂಟ್ರ್ ಹತ್ತೋಣ, ಅಲ್ಲೋಗಿ ಮಗನ. ನಿನ್ನೆ ಏನಾಯಿತು ಅಂದರೆ, ಇವನು ಎಲ್ಲೋ ಹೋಗಿ ಆರ್ ಟಿ ಸಿ ತೆಗ್ದವನೆ. ಆರ್ ಟಿ ಸಿ ತೆಗ್ದಾಗ ಒಂದು ಕೃಷ್ಣೇಗೌಡ, ಚುಂಚೇಗೌಡ, ನಮ್ಮಪ್ಪ ಚುಂಚೇಗೌಡ ಒಂಬತ್ತು ಕುಂಟೆ ಬಂದದ್ದೆ. ಇನ್ನೊಂದು ಆರೂವರೆ ಕುಂಟೆ ತೆಗೀರಿ ಅಂತ ಹೇಳವನೆ. ಅದು ತೆಗ್ದಾಗ ಮಹೇಶ ಕೃಷ್ಣೇಗೌಡ ಅಂತ ಬಂದದ್ದೆ ಆರೂವರೆ ಕುಂಟೆಯಲ್ಲಿ. ಹಾಂ, ನಮ್ಮ ಅಪ್ಪ ಮಾಡಿಬಿಟ್ಟಾನೆ. ಬಂದು ನನ್ನ ಹೆಂಡ್ತಿ ಕೊಟ್ಟು ಹೇಳವನೆ, ಅವ್ವ ಅಪ್ಪ ಮಹೇಶನ ಹೆಸ್ರಿಗೆ ಮಾಡಿಬಿಟ್ಟ. ಮಾರಿದ್ರೇನಾಯ್ತು ಓಲಾ, ಈಗ ಅದೇ ಎಂಟೂವರೆ ಲಕ್ಷಕ್ಕೆ ಬಂದವ್ರೆ, ಅದ ಮಾರ್ಬಿಟ್ಟು ನಾಲ್ಕು ಭಾಗ ಮಾಡ್ಕೊಳ್ಳೋರೆ ಓಲಾ ಅಂತ ಹೇಳೋದು ಏನು ಹೇಳೋದು. ಇವನು ಅವನ ಹೆಸ್ರಿಗೆ ಹೋದಾಗ ಇನ್ನು ಬರೀಕಿಲ್ಲ ಅಂದ್ಬಿಟ್ಟದ್ದೆ. ಮೂರು ದಿವಸ ಮನೆ ಬಿಟ್ಟು ಹೊಂಟಾಗಿದ್ದ. ಮೊನ್ನೆ ದಿನ ಬಂದಿದ್ದ. ಮೊನ್ನೆ ದಿನ ಬಂದಾಗ ಏನು ಮಾತಾಡ್ತಿದ್ದ. ನಿನ್ನೆ ದಿನ ನಾನು ಲೇಬರ್ ಹತ್ರ ಹೋಗಿದ್ದೆ. ಊಟ ಆದಮೇಲೆ ನಾನು ಸೊಸೆ ಊಟ ಕೊಡ್ತೀನಿ ಮನೇಲಿ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಲೇಬರ್ ಹತ್ರಕ್ಕೆ ಹೋಗಿದ್ದೆ. ಹನ್ನೆರಡು ಗಂಟೆಗೆ ಬಂದೆ. ಇವನು ಬಾಗ್ಲ ಹತ್ರ ನೀ ರೋಡ್ನಲ್ಲಿ ನಿಂತಿದ್ದ. ನಾನು ಬರ್ತಾ ಇದ್ದೆ. ಒಳಗೆ ಹೋದ. ನಾನು ಅಲ್ಲಿ ಬೀಗ ಹಾಕಿದ್ನಲ್ಲ, ಬೀಗ ತೆಗೆಯೋದು ತಳರಾಯ್ತು. ಆವಾಗ ಬಂದ್ಬಿಟ್ಟು ಗೋಡೆ ಮೇಲೆ ನಿಂತ್ಬಿಟ್ಟಾನೆ. ನನ್ನ ಕಣ್ಣಿಗೆ ಕಾಣಿಸ್ಕೊಂಡಂಗೆ ಮಚ್ಚಿಟ್ಕಂಡೆ. ಕದ ತೆಗೆದ್ಬಿಟ್ಟು ತಳ್ಳಿಬಿಟ್ಟು ಒಳಗೆ ಹೋಗಿ ಇನ್ನೇನು ಬೀಗ ಹಾಕಿ ಚಿಲ್ಕ ಹಾಕ್ಬೇಕಾಯ್ತು. ಬಂದಿದ್ದೆ ಕದವ ತಳ್ಳಿಬಿಟ್ಟು ಒಳಗೆ ಬೀಗ ಹಾಕ್ಕಂದ, ಚಿಲ್ಕ ಹಾಕ್ಕಂದ, ಫೋನ್ ಆನ್ ಮಾಡ್ದೆ. ಕೈಲಿ ಹೊಡೆದ, ಒದ್ದ ಒದ್ದ, ಇಲ್ಲಿ ಒದ್ದ ಬಿದ್ದೋದೆ, ಇಲ್ಲಿ ಒದ್ದ, ಇಲ್ಲಿಗೆ ಒದ್ದ. ಆಗ ಫೋನಲ್ಲಿ ಆ ಕತ್ಲೆ ಫೋನ್ ಆನ್ ಮಾಡಿಬಿಟ್ಟಿದೆ. ಅಲ್ಲಿಗೆ ಎರಡೇಟು, ಇಲ್ಲಿಗೆ ಎರಡೇಟು, ಇಲ್ಲಿಗೊಂದೇಟು, ಇಲ್ಲಿಗೆಲ್ಲ ಒದ್ದದ್ದು ಮಚ್ಚೆಂಟು. ಆವಾಗ ಕಿರ್ಚಬೇಡ, ಕಿರ್ಚಿದ್ರೆ ಸಾಯ್ಸಾಕ್ಬಿಡ್ತೀನಿ. ಬಿದ್ಕಂಡೆ ಕದ ತಕ್ಕಂದ ಹೋದ. ನಾನು ಈಚೆ ಬರೋದಕ್ಕೆ ಸ್ಕೂಟ್ರ್ ಹತ್ತೋಣ, ಅಲ್ಲೋಗಿ ಮಗನ ಇಷ್ಟ ಆಗುತ್ತೆ ಮೊನ್ನೆ ದಿವಸ. ಅದಕ್ಕೆ ಕಾರಣ ಅವ್ರ ಮಾವ ರವಿ, ಹೆಂಡ್ತಿ ರವಿ, ಮೂರು ಜನ ನನ್ನ ಮಗನ ಸಾವಿಗೆ. ಅವ್ರು ಹೇಳಿದ್ರು, ನೀನು ಜೈಲಲ್ಲಿ ಹೋದ್ರೆ ಬಿಡ್ಸ್ಕೊಬತ್ತೀನಿ, ತೆಗೆದ್ಬಿಡು ನಿಮ್ಮ ಅಪ್ಪನ್ನು ತೆಗೆದ ಏಟು ಅವಂದು.
ಅಂದ್ರೆ ನೀವು ಸಾಕಿ ಬಳಕ್ ಇಷ್ಟು ದಿವಸ ಸಾಕಿದ್ರಿ, ಅವರೇ ನಿಮ್ಗೆ ಈ ಥರ.
ವಿಚಾರಕ್ಕೆ ಅಣ್ಣ ತಮ್ಮದಿರು ಗಲಾಟೆಯಾಗಿ ತಮ್ಮ ರವಿ ಅನ್ನೋನು ಮಹೇಶ್ ಅನ್ನೋರನ್ನ ಸುಮಾರು ಒಂದು ಹನ್ನೆರಡು ಹನ್ನೆರಡುವರೆಯಲ್ಲಿ ಮಚ್ಚಿನಿಂದ ಹೊಡೆದು ಫಸ್ಟ್ ಅವ್ರ ಮಿಸ್ಸಸ್ ಲಕ್ಷ್ಮಿ ಅನ್ನೋರು ಹೊಡೆದಿದ್ದಾರೆ. ಅವ್ರಿಗೆ ಕೈ ಮೂಳೆ ಏಟಾಗಿದೆ ಮತ್ತು ತಲೆಗೂ ಏಟು ಬಿದ್ದಿದೆ. ತಲೆ ಒಂದು ಹೊಲಿಗೆ ಹಾಕಿದ್ದಾರೆ ಎರಡು ಎರಡು ತವು, ಮತ್ತು ಕೈ ಮುರಿದೋಗಿದೆ. ಅದನ್ನು ಆಪ್ರೇಷನ್ ಮಾಡಬೇಕು ಅಂತ ಈಗ ಸದ್ಯಕ್ಕೆ ಪಿ ಒ ಪಿ ಹಾಕಿದ್ದಾರೆ. ಇವತ್ತು ನಾಳೆಯಲ್ಲಿ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಾದಮೇಲೆ ಅವರು ಮಿಸ್ಸಾಗಿ ಹೊರಗಡೆ ಓಡೋಗಿದ್ದಾರೆ. ಇನ್ನು ಮನೆ ಒಳಗೆ ಇವರು ಮಹೇಶ್ ಅನ್ನೋರು ಇದ್ದರು, ಅವ್ರ ಯಜಮಾನ್ರು. ಅವ್ರನ್ನ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಯಲ್ಲಿ ಮಚ್ಚಲ್ಲಿ ಹೊಡೆದು ಮೊದಲು ಈ ತುಟಿ ಬಾಯಿ ಇಲ್ಲಿಂದ ಇಲ್ಲಿಗೆ ಐದು ಇಂಚಷ್ಟು ಹೊಡೆದಿದ್ದಾರೆ ಬಾಯಿ ಭಾಗಕ್ಕೆ. ಅಲ್ಲಿ ತಪ್ಪಿಸ್ಕೊಂಡಾಗ ತಲೆ ಚಿಪ್ಪು ಆರೋಗಂಗೆ ಹೊಡೆದಿದ್ದಾರೆ, ಸ್ಪಾಟ್ ಆಗಿದೆ.
ಫಸ್ಟು ಅತ್ತಿಗೆಗೆ ಹೊಡೆಯಕ್ಕೆ ಹೋಗಿದ್ದು.
ಮೊದಲು ಅತ್ತಿಗೆಗೆ ಹೊಡೆದಿದ್ದಾರೆ, ಮೊದಲು ತಂದೆಗೆ ಮನೆ ಹತ್ರ ಹೊಡೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತಂದೆಗೆ ಮನೆ ಹತ್ರ ಹೊಡೆದ್ಬಿಟ್ಟು ಜಮೀನು ಹತ್ರ ಇವರು ಗಂಡ ಹೆಂಡ್ತಿರಿದ್ರು.
ಹ್ಮ್ ಹ್ಮ್
ಮಾಮೂಲಿ ಬೆಳಗಿನ ಜಾವ ಎಲ್ಲ ಮುಗಿಸಿ ತಿಂಡಿ ಗಿಂಡಿ ಜಮೀನು ಹತ್ರ ಹೋಗೋರೆ.
ಹ್ಮ್
ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಹೊತ್ತಿನಲ್ಲಿ ಜಮೀನು ಹತ್ರನೇ ಹೋಗ್ಬಿಟ್ಟು ಅವನು ಹುಡುಕಿ ಮೊದಲು ಅತ್ತಿಗೆಗೆ ಕೈ ಮಾಡಿದ್ದಾನೆ. ಅತ್ತಿಗೆ ಅವಾಗ ತಪ್ಪಿಸ್ಕೊ ಹೋದ್ರು ಇವ್ರು ಮನೆ ಒಳಗಡೆನೇ ಇದ್ರಲ್ಲ, ಅಣ್ಣನಿಗೆ ಹೊಡೆದು ಸ್ಪಾಟಲ್ಲೇ ಚಿಪ್ಪು ಆರೋಂಗೆ ಹೊಡೆದಿದ್ದಾರೆ ಮಚ್ಚಲ್ಲಿ.
ಹ್ಮ್ ಓಕೆ. ಅಲ್ಲ, ಮನ್ ಮನೆಯವ್ರಿಗೆಲ್ಲ ಹೊಡೆಯುವಂಥದ್ದು ಅಂಥದ್ದೇನಾಗಿತ್ತು?
ಅದೇನೋ ಅವನನ್ನೇ ಕೇಳಬೇಕು ಅದನ್ನು. ಏನೋ ಎಲ್ಲ ಆಸ್ತಿ ವಿಚಾರಕ್ಕೆ ಏನೋ ಒಂದು ಐದು ಗುಂಟೆ ಆರು ಗುಂಟೆ ಜಮೀನಿಗೋಸ್ಕರ ಅಂತಾರೆ. ಕುಂತಿ ಗ್ರಾಮದಲ್ಲಿ ಒಂದು ನಾಲ್ಕು ಜನ ಜೊತೆ ಮಾತಾಡ್ಬೋದಾಯಿತು, ಕುಂತಿ ಬಗೆಹರಿಸ್ಬೋದಾಯಿತು.
ಹ್ಮ್.
ಇದು ಬಗೆಹರಿಸೋಂಥದ್ದನ್ನು ಈಗ ಅವನ ಮಕ್ಕಳುವೇ ಅನಾಥರಾದರು, ಇವ್ರ ಮಕ್ಕಳುವೇ ಹೆಂಡತಿ ಮಕ್ಕಳು ಅನಾಥರಾದರು. ಈಗ ಅದನ್ನು ಕೇಳೋಂಥವ್ರು ಯಾರೂ ಇಲ್ಲ. ಗ್ರಾಮದವರೇ ಕುಂತ್ಕೊಂಡು ನಾಲ್ಕು ಜನ ಕುಣ್ಸಿ ನನಗೆ ಅನ್ಯಾಯ ಆಗದೆ ನನಗೆ ಒಂದು ಒಳ್ಳೇದು ಮಾಡಿಕೊಡಿ ಅಂತ ಕೇಳ್ಬೋದಾಗಿತ್ತು.